ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರ ಮದುವೆ ನಿಜವಾಗ್ಲೂ ವಿಧಿ ಕಟ್ಟಿದ ತೋರಣ ಅಂತಾನೆ ಹೇಳ್ಬೋದು. ಅದನ್ನೇ ಇಲ್ಲಿ ಸಾಹಿತ್ಯವಾಗಿ ಅರ್ಥ ಮಾಡಿಸೋಕೆ ಅನುರಾಧ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸಾಹಿತ್ಯಗೆ ಅನುರಾಧ ಸತ್ಯ ಹೇಳ್ತಾರ, ಅವರ ಬದುಕಿಗೆ ಕಾರಣಕರ್ತ ಯಾರು, ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಅನ್ನೋದನ್ನ. ಅತ್ತ ಕಡೆ ಆಯಿಗೆ ಅಂದರೆ ಪಾಪಮ್ಮಜ್ಜಿಗೆ ನಿಜವಾಗ್ಲೂ ನೆನಪು ಬಂದಿದೆ ಈ ಕಡೆ. ಹಾಗಿದ್ರೆ ಪ್ರಜ್ಞೆ ಬರ್ತಿದ್ದಾಗೆ ಸತ್ಯವನ್ನ ಹೇಳ್ತಾರ. ಅಲ್ಲಿ ಅನುರಾಧ ಸತ್ಯ ಏನು, ಯಾಕೆ ಅನುರಾಧ ಮನೆ ಬಿಟ್ಟು ಹೋಗಿದ್ದು, ಈ ಮನೆಯಲ್ಲಿ ಅನುರಾಧ ಈ ಮನೆಗೆ ಬರದೇ ಇರೋದಕ್ಕೆ ಕಾರಣ ಯಾರು ಅನ್ನೋ ಸತ್ಯವನ್ನ ರಿವೀಲ್ ಮಾಡ್ತಾರೆ ಪಾಪಮ್ಮಜ್ಜಿ. ಪಾಪಮ್ಮಜ್ಜಿ ಸತ್ಯ ರಿವೀಲ್ ಮಾಡ್ತಿದ್ದಾಗೆ ಅರುಂಧತಿಯ ಸೆಕೆಂಡ್ ಫೇಸ್ ರಿವೀಲ್ ಆಗ್ತಿದ್ಯಾ? ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆಯಿ ಅಂದರೆ ಅರುಂಧತಿಯ ಅಮ್ಮ ತನ್ನ ಒಡವೆನ ಕದ್ದಿದ್ದು ಅಲ್ಲಿ ನಳಿನ ಮಗಳು ಅನ್ನೋದು ಗೊತ್ತಾಗ್ಬಿಡತ್ತೆ. ಅದಕ್ಕೆ ಕಾರಣ ಆಕೆ ಫೋಟೋದಲ್ಲಿ ಆ ಒಂದು ಒಡವೆನ ಹಾಕೊಂಡು ಫೋಟೋ ಪೋಸ್ಟ್ ಕೊಟ್ಟಿರ್ತಾಳೆ. ಅದನ್ನ ನೋಡಿದೆ ನಿಜವಾಗ್ಲೂ ಆಯಿ ಕೆಂಡಾಮಂಡಲ ಆಗ್ತಾರೆ. ಅದೇ ಕಾರಣಕ್ಕೆ ವನಜನ ಕರೆದು ಬಾ ಹೋಗ್ಬಿಟ್ಟು ಬರೋಣ, ಇದೇ ರೀತಿ ಆದ್ರೆ ಇಡೀ ಮನೆನೇ ದೋಚ್ಬಿಡ್ತಾರೆ, ಎಂಥವ್ರ ಸಂಬಂಧ ಬೆಳೆಸಿದ್ವು ಹಾಗೆ ಹೀಗೆ ಅಂತ ಆಯಿ ಕುಂದಾಡ್ತಾರೆ. ಈ ಕಡೆ ವನಜ ಅಂತೂ ನಾನಂತೂ ಬರೋದಿಲ್ಲ, ಬೇಕಿದ್ರೆ ನೀವು ಹೋಗಿ ಅಂದಾಗ ಸರಿ ಅಡ್ರೆಸ್ ಕೊಡು ನಾನೇ ಹೋಗಿ ಬರ್ತೀನಿ ಅಂತಾರೆ. ಅದೇ ಕಾರಣಕ್ಕೆ ಈ ಕಡೆ ವನಜ ಕೂಡ ಅಡ್ರೆಸ್ ಕೊಟ್ಟಿದ್ದೆ, ಡ್ರೈವರ್ ಜೊತೆ ಹೋಗ್ತಿದ್ದಾರೆ. ನಮ್ಮನೆ ಚಿನ್ನ ಕದಿಯೋಕೆ ಎಷ್ಟು ಧೈರ್ಯ, ಈ ಸಾಹಿತ್ಯನು ಎಲ್ಲಾನು ತಗೊಂಡು ಅವ್ರ ಅಪ್ಪನ ಮನೆಗೆ ಸಾಗಿಸ್ತಾಳೆ ಅಂತ ಅನ್ಸತ್ತೆ. ಏನು ಹೇಳಬೇಕು ನಮ್ಮ ಕರ್ಮಕ್ಕೆ ಹಣೆ ಬರಕ್ಕೆ ಅಂತ ಅನ್ಕೊಂಡಿದ್ದೆ. ಫುಲ್ ಹೋಗ್ತೀನಿ, ಗ್ರಹಚಾರ ಬಿಡಿಸ್ತೀನಿ, ಆ ಕರ್ಣ ಮಧ್ಯ ಬರಲಿ ಅವನಿಗೂ ಕೂಡ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ, ಆ ಸಾಹಿತ್ಯನೂ ಬಿಡುವುದಿಲ್ಲ, ಅವ್ರ ಮನೆಯವ್ರನ್ನೂ ಬಿಡುವುದಿಲ್ಲ, ಕರ್ಣನೂ ಬಿಡುವುದಿಲ್ಲ ಅಂತ ಅನ್ಕೊಂಡಿದ್ದೆ. ತುಂಬ ಕೋಪದಲ್ಲಿ ಆಯಿ ಸಾಹಿತ್ಯ ಮನೆಗೆ ಬರ್ತಿದ್ದಾರೆ. ಈ ಕಡೆ ಎಲ್ಲ ಶಾಸ್ತ್ರಗಳು ಕೂಡ ಆಗಿದೆ. ಇತ್ತ ಕಡೆ ಹೊರಗಡೆ ಸಾಹಿತ್ಯ ಜೊತೆ ಅನುರಾಧ ಟೀಚರ್ ಮಾತಾಡ್ತಿದ್ದಾರೆ. ನೋಡು ಸಾಹಿತ್ಯ, ನಂಗೆ ಅರ್ಥ ಆಗತ್ತ ನಿನ್ನ ಮನಸ್ಥಿತಿ ಏನಾಗಿದೆ ಅಂತ, ಆದರೆ ನೀನು ಕರ್ಣನ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಮ್ಮ. ನಿಜ ಹೇಳಬೇಕು ಅಂದರೆ ಇವತ್ತು ನಿನ್ನ ಪರಿಸ್ಥಿತಿ ಈ ರೀತಿ ಆಗಿದೆ, ಅದಕ್ಕೆ ಕರ್ಣ ಕಾರಣ ಅನ್ನೋದು ನನಗೂ ಕೂಡ ಗೊತ್ತದ. ಆದರೆ ಕರ್ಣ ನಿನಗೆ ಮಾಡಿದ್ದು ನಿನಗೆ ತಪ್ಪಾಗಿ ಕಾಣಿಸ್ತದ, ಆದರೆ ಅದು ಎಲ್ಲವೂ ಕೂಡ ವಿಧಿ ಆಟ. ನಿಜ ಹೇಳಬೇಕು ಅಂದರೆ ವಿಧಿ ಏನು ಬರ್ದಿದಾನೋ ಅದೇ ನಡ್ತದ. ನಿನಗೆ ಅನ್ನಿಸ್ತಿರ್ಬೋದು ನಾನು ಕರ್ಣನ ಪರವಾಗಿ ಮಾತನಾಡ್ತಿದ್ದೀನಿ ಅಂತ, ಆದರೆ ನಾನು ಕರ್ಣನ ಪರವಾಗಿ ಮಾತನಾಡ್ತಿಲ್ಲ ಸಾಹಿತ್ಯ. ನಿನ್ನನ್ನು ಕರ್ಣ ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಾದಾಗ ಮೊದಲು ಅಪೋಸ್ ಮಾಡಿದ್ದೆ ನಾನು, ಆದರೆ ಆ ನಂತರ ನನಗೆ ಗೊತ್ತಾಯಿತು ಇದು ಎಲ್ಲವೂ ಕೂಡ ದೇವರ ಒಂದು ಕೃಪೆ, ನೀವಿಬ್ರು ಒಂದಾಗೋದು ದೇವರ ಒಂದು ಇಚ್ಛೆ ಅಂತ. ಆ ನಂತರನೇ ನಾನು ಕೂಡ ಸುಮ್ಮನೆ ಆಗಿದ್ದು. ನಿಜವಾಗ್ಲೂ ಕೂಡ ಕರ್ಣ ನಿನಗೆ ಬೆಸ್ಟ್ ಜೋಡಿ ಅಮ್ಮ. ನೀನು ಕರ್ಣನ್ ಬಿಟ್ಟು ಯಾರನ್ನೇ ಮದುವೆ ಆಗಿದ್ರು ನೀನು ಚೆನ್ನಾಗಿರ್ತಿರ್ಲಿಲ್ಲ. ಕರ್ಣ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ, ಕಾಳಜಿ ಮಾಡ್ತಾನೆ. ನಿಜವಾಗ್ಲೂ ಕೂಡ ಅರ್ಥ ಮಾಡ್ಕೊ ಅಂತಿದ್ರೆ ಏನು ಹೇಳ್ತಿದ್ರ ಮೇಡಮ್, ಇದು ನನ್ನ ಮನಸ್ಸಿಗೆ ಒಪ್ಪಿಸದೆ ಮದುವೆ ಆಗಿರೋದು ಕರ್ಣ. ನಿಜವಾಗ್ಲೂ ಕೂಡ ನನ್ನ ಮನಸ್ಸಿಗೆ ಬೆಲೆನೇ ಇಲ್ವಾ ಹಾಗಿದ್ರೆ, ಹಾಗೆ ಹೇಗೆ ಅಂತ ಸಾಹಿತ್ಯ ಮಾತಾಡಿದಾಗ ಅರ್ಥ ಆಗತ್ತಮ್ಮ ನಿನ್ನ ಪರಿಸ್ಥಿತಿ ಏನು ಅಂತ. ಅದೇ ಕರ್ಣ ಹೇಳಿ ಮದುವೆ ಆಗಬೇಕಿತ್ತು, ಆದರೆ ಹೇಳಿದೆ ಮದುವೆ ಆಗೋದು ಖಂಡಿತ ತಪ್ಪಿರಬಹುದು. ಆದರೆ ಕರ್ಣ ತುಂಬಾ ಒಳ್ಳೆಯದನ್ನು ಮಾಡಿದಾನಲ್ವಾ, ನಿನಗೋಸ್ಕರ ಎಷ್ಟೆಲ್ಲ ಮಾಡಿದಾನೆ, ನಿನ್ಗೆ ಎಷ್ಟು ಒಳ್ಳೇದು ಮಾಡಿದಾನೆ, ಅದನ್ನೆಲ್ಲ ನೆನಪು ಮಾಡ್ಕೋಬಹುದಲ್ವಾ, ಅದಕ್ಕೋಸ್ಕರ ಇದನ್ನು ಮರಿಬಹುದಲ್ವಾ. ನಿಜ ಹೇಳಬೇಕು ಅಂದರೆ ನಿನ್ನ ಮದುವೆ ರಿಷಿ ಜೊತೆ ಆಗಿದ್ರೆ ನೀನು ಚಂದ ಇರ್ತಿದ್ಯಾ ಸಾಹಿತ್ಯ? ಯೋಚನೆ ಮಾಡು, ಕರ್ಣನ ಜೊತೆ ನಿನ್ನ ಮದುವೆ ಆಗಿರೋದು ನಿಜವಾಗ್ಲೂ ಕೂಡ ಒಳ್ಳೇದಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಮ, ನಿನ್ನ ಹೊಸ ಬದುಕು ಅಲ್ಲಿ ಶುರು ಆಗ್ತದ, ಹೊಸ ಬದುಕನ್ನು ಶುರು ಮಾಡು, ನಡೆದಿದ್ದ ಎಲ್ಲ ಕೆಟ್ಟ ಘಟನೆಗಳನ್ನ ಮರ್ತು ಬಿಡು ಅಂತ ಬುದ್ಧಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆಯಿ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಕಾಂಪೌಂಡ್ ಹತ್ರ ಅನುರಾಧ ಮತ್ತೆ ಸಾಹಿತ್ಯ ಮಾತಾಡ್ತಿರೋದನ್ನ ನೋಡಿ ಬೆಚ್ಚಿ ಬೀಳ್ತಿದ್ದಾರೆ. ಏನಪ್ಪಾ ಇದು, ಇದು ಅನು ಅಲ್ವಾ, ನನ್ನ ಮಗಳ ಗಂಡ ರಾಜೇಂದ್ರ ಪ್ರಸಾದ್ ಮೊದಲನೇ ಹೆಂಡತಿ ಅಲ್ವಾ, ಅಯ್ಯೋ ಏನು ನಡೀತಿದೆ, ಸಾಹಿತ್ಯ ಜೊತೆ ಮಾತಾಡ್ತಿದ್ದಾಳೆ ಅಂತ ಬಾಯಿ ಮೇಲೆ ಬೆರಳಿಟ್ಕೊಂಡು ಶಾಕ್ ಆಗ್ತಿದ್ದಾರೆ ಆಯಿ. ನೋಡಮ್ಮ ಸಾಹಿತ್ಯ, ನೀನು ಯಾವಾಗಲೂ ನನ್ನನ್ನು ಕೇಳ್ತದೆ, ಏನದ ಮೇಡಮ್ ಸತ್ಯ, ಯಾಕೆ ನೀವು ಬರುವುದಿಲ್ಲ ಹಾಗೆ ಹೀಗೆ ಅಂತ. ಇವತ್ತು ನೀನು ಮದುವೆ ಆಗಿ ಹೋಗ್ತಿದ್ಯಾ, ಆ ಮನೆಗೆ ನಾನು ಬರುವುದು, ಆ ಮನೇಲಿ ಏನಾಗಿದೆ ಅಂತ ತಿಳ್ಕೊಳ್ಳೋದು, ಅಲ್ಲಿ ನೀನು ಸರಿಪಡ್ತಕ್ಕಂಥ ಕೆಲಸಗಳು ತುಂಬಾನೇ ಇದೆ, ಅದೆಲ್ಲವನ್ನ ಕೂಡ ನೀನು ಸರಿಪಡಿಸ್ಬೇಕು. ನನ್ನ ಬದುಕು ಈಗ ನಿನ್ನ ಕೈಲಿದೆ ಸಾಹಿತ್ಯ, ನಿನ್ನ ಕೈಲಿದೆ ಅಂತ ಹೇಳ್ತಿದ್ದಾಗೆ ಆ ಕಡೆ ಆಯಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಯಾವಾಗಲೂ ಕೇಳ್ತಿದ್ದೆ ಅಲ್ವಾ, ಏನಾಯ್ತು ಏನಾಯ್ತು ಅಂತ ಹೇಳಿ ಒಂದಷ್ಟು ಮಾತುಕತೆಗಳನ್ನ ತೋರಿಸ್ತಾರೆ. ಬಟ್ ಅಲ್ಲಿ ಸಾಹಿತ್ಯಗೆ ಶಾಕ್ ಆಗ್ತಕ್ಕಂಥ ಯಾವುದೇ ವಿಷಯನೂ ಕೂಡ ಕಾಣಿಸೋದಿಲ್ಲ, because mute ಮಾಡಿರ್ತಾರೆ. ಬಟ್ ಅಲ್ಲಿ ಸಾಹಿತ್ಯಗೆ ಅನುರಾಧ ಅವ್ರು ಏನೋ ಅರುಂಧತಿ ವಿಷಯ ಹೇಳ್ಬಿಟ್ಟಿದ್ದಾರೆ, ಅದು ಅವಳಿಗೆ ಶಾಕ್ ಆಗ್ಬಿಟ್ಟಿದೆ. ಬಟ್ ಹಂಗೇನು ಅನ್ಸೋದಿಲ್ಲ, because ಅಲ್ಲಿ ಸತ್ಯ ಹೇಳಿಲ್ಲ ಅಂತ ಅನ್ನಿಸ್ತದೆ ಅನುರಾಧ ಅವರು. ಬಟ್ ಇಲ್ಲಿ ಸಾಹಿತ್ಯ ಮಾತ್ರ ಒಂದು ಮಾತು ಹೇಳ್ತಾರೆ, ಮೇಡಮ್ ಸರಿ ಆಯಿತು, ನೀವೇನು ನನ್ನನ್ನು ಮನೆಗೆ ತುಂಬಿಸಿ ಕಳಿಸಿದ್ರಿ, ಬಟ್ ಈಗ ನಾನು ಒಬ್ಬಳೇ ಹೋದರೆ ಹೇಗೆ, ನೀವು ಕೂಡ ಮನೆಗೆ ಬರಬೇಕಲ್ವಾ, ನೀವಿರೋದು ಅವಶ್ಯಕತೆ ಇದೆ ಅಲ್ವಾ ಅಂತ ಸಾಹಿತ್ಯ ಕೇಳ್ತಿದ್ದಾಳೆ. ಅಲ್ಲೇ ಗೊತ್ತಾಗತ್ತೆ ಅನುರಾಧ ಅವರು ಅಂಥದ್ದು ಏನೋ ಗುಟ್ಟನ್ನ ಇಲ್ಲಿ ಸಾಹಿತ್ಯಾಗಿ ಹೇಳಿಲ್ಲ, ನೀನು ಅಲ್ಲಿ ತಿಳ್ಕೊಂಡು ಸರಿಪಡಿಸೋದು ತುಂಬಾ ಇದೆ ಅನ್ನೋದಷ್ಟೇ ಹೇಳಿದ್ದಾರೆ ಅಂತ. ತದನಂತರ ಇಲ್ಲಿ ನೋಡಮ್ಮ ಸಾಹಿತ್ಯ, ಅದೆಲ್ಲ ನಿನ್ನ ಕೈಲಿರೋದು, ಸಮಯ ಬರ್ತಿದ್ದಾಗೆ ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ಕೂಡ ಮನೆಗೆ ಬರ್ತೇನೆ, ಬಟ್ ನೀನು ಆ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಿದ್ದೆ ಮುಗೀತು, ನನ್ನ ಮಗಳು ಜೀವನ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೆ. ಅಲ್ಲಿ ಆಯಿ ಮಗಳಿಗೆ ಹೇಳಲೇಬೇಕು ಈ ವಿಷಯನ ಅಂತ ಓಡ್ತಿದ್ದಾರೆ. ಈ ಕಡೆ ಡ್ರೈವರ್ ಆಲ್ರೆಡಿ ಚಿನ್ನ ಕೊಟ್ಬಿಟ್ರಾ ಮೇಡಮ್ ಅಂತ ಹೇಳ್ತಿದ್ದಾಗೆ, ಚಿನ್ನ ಅಂತ ಮನೆನೇ ಹೊತ್ಕೊಂಡು ಉರಿತದ ನಡಿ ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಕರ್ಣನ ಹತ್ರ, ನಿಜವಾಗ್ಲೂ ಕರ್ಣ ನನ್ನ ಮಗಳ ಬದುಕನ್ನ ಮೊಮ್ಮಗಳು ಬದುಕನ್ನ ಬಂಗಾರ ಮಾಡಿಬಿಟ್ಟೆ ನೀನು, ಅಕ್ಕಪಕ್ಕದವರೆಲ್ಲ ಏನು ಹೇಳ್ತಾರೋ ಸಾಹಿತ್ಯ ಬಗ್ಗೆ ಹೇಗೆ ಮನ್ಸಿಗೆ ನೋವು ಮಾಡ್ತಾರೋ ಅನ್ಕೊಂಡಿದ್ದೆ, ಆದರೆ ಅವರೆಲ್ಲ ಆಶೀರ್ವಾದ ಮಾಡಿ ಹೋಗುವ ಹಾಗೆ ಮಾಡಿ ಎಲ್ಲ ಕೂಡ ಸರಿಪಡಿಸ್ಬಿಟ್ಟೆ ನೀನು, ನಿಜವಾಗ್ಲೂ ನೀನೇ ನನ್ನ ಮಗಳ ಮೊಮ್ಮಗಳಿಗೆ ಸರಿಯಾದ ಗಂಡ ಅಂತ ಹಾಡಿ ಹೊಗಳುತ್ತಿದ್ದಾರೆ. ಏನು ಕ್ಯಾಪ್ಟನ್ ಹೇಳ್ತಿದ್ರ, ಇವನ ರಿಷಿ ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿದ್ಲೋ ಏನೋ ಅವಳು, ಇವನನ್ನ ಮದುವೆ ಆಗಿ ಅವಳ ಪ್ರಾಣಕ್ಕೆ ಕುತ್ತಿದ ಅಂತ ವೆಂಕಟೇಶ್ ಅವರು ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ತಾತ ಕೇಳ್ತಾರೆ. ಹೌದು ಕ್ಯಾಪ್ಟನ್ ಇವನ ಮೇಲೆ ಯಾರೋ ಬ್ಲ್ಯಾಕ್ ರೋಸ್ ಅಂತೆ, ಅವನಿಗೆ ಇವನ ಮೇಲೆ ಸಿಟ್ಟಿದೆ, ಅದೇ ಕಾರಣಕ್ಕೆ ಸಾಹಿತ್ಯಗೆ ಎಷ್ಟೆಲ್ಲ ತೊಂದರೆ ಮಾಡಕ್ ಹೋಗಿದ್ದ ಗೊತ್ತಾ? ಇವತ್ತು ಸಾಹಿತ್ಯ ಒಂದು ಕಷ್ಟ ಪರಿಸ್ಥಿತಿಗೆ ಸಿಕ್ಬಿದ್ದಿಲ್ವ ಅಂದ್ರೆ ಅದಕ್ಕೆಲ್ಲ ಇವನ್ ಕಾರಣ, ಇವನಿಂದಾಗಿ ನಮ್ಮ ಸಾಹಿತ್ಯ ಅನುಭವಿಸ್ಬೇಕಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾತ ಅಂತೂ ನೋಡು ಕರ್ಣ, ನನ್ನ ಮೊಮ್ಮಗಳು ತುಂಬಾನೇ ಒಳ್ಳೋಳು, ಅವಳು ಯಾರಿಗೂ ಕೂಡ ಹರ್ಟ್ ಮಾಡೋದಿಲ್ಲ, ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಾರೆ. ಖಂಡಿತ ತಾತ, ನೀವೇನು ಯೋಚನೆ ಮಾಡಬೇಡಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕೊಡ್ಕೊಂಡು ಹೊರಡ್ತಿದ್ದಾರೆ. ಮತ್ತೆ ನಿಮ್ಗೆ ನೋಡ್ಬೇಕು ಅನ್ಸಿದ್ರೆ ಒಂದು ಫೋನ್ ಕಾಲ್ ಮಾಡಿ ಅಷ್ಟೇ, ನಾನು ಬಂದ್ಬಿಡ್ತೀನಿ ಮಾವ ಅಂತ ಹೇಳಿ ವೆಂಕಟೇಶ್ ಅವ್ರಿಗೆ ನಳಿನ್ ಅವ್ರಿಗೆ ಹೇಳ್ತಿದ್ದಾರೆ. ಜೊತೆಗೆ ಸ್ವರೂಪ ನಮ್ಮ ಮಾವ ಚೆನ್ನಾಗಿರುವ ಹಾಗೆ ನೀನೇ ನೋಡ್ಕೋಬೇಕು, ಪ್ರತಿ ಬಾರಿ ಅವ್ರು ನನ್ನ ನೆನಪು ಮಾಡ್ಕೋತಿರ್ಬೇಕು, ನೆನಪು ಮಾಡ್ಕೊಂಡಿಲ್ಲ ಅಂದ್ರೆ ನೀನು ನೆನಪಿಸು ಆಯ್ತಾ ಅಂತ ಸೂಕ್ಷ್ಮವಾಗಿ ಹೇಳ್ತಾರೆ ಇಲ್ಲಿ ಕರ್ಣ. ನಂತರ ಭರತ್, ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಹೊರಡು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕರ್ಕೊಂಡು ಕರ್ಣ ಹೊರಡುತ್ತಿದ್ರೆ ಆ ಕಡೆ ಮನೆಗೆ ಡಾಕ್ಟರ್ ಕಾಲ್ ಮಾಡಿದೆ, ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಿದೆ ಅನ್ನೋ ವಿಷಯ ಹೇಳ್ತಾರೆ. ಮನೆಯವರೆಲ್ಲೂ ತಕ್ಷಣ ಮನೆಯವರೆಲ್ಲರೂ ಕೂಡ ಖುಷಿಯಿಂದ ಹೊರಡ್ತಾರೆ. ಅಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಿದೆ ಅಂತ. ಅಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಿದೆ ಅಂದ ತಕ್ಷಣ ಇಲ್ಲಿ ಭಯ ಶುರುವಾಗ್ಬಿಟ್ಟಿದೆ. ಇಲ್ಲಿ ನಿಜವಾಗ್ಲೂ ಕೂಡ ವನಜಾಗೆ ಅಂತ ಹೇಳ್ಬೋದು ಭಯ ಶುರುವಾಗಿದೆ ಎಲ್ರಿಗೂ ಕೂಡ. ಮೊದಲು ಅನುರಂದ್ ವನಜ ಅವರೇ ಅಲ್ಲಿ ಹೋಗಿದ್ದಾರೆ. ದಯವಿಟ್ಟು ಪಾಪಮ್ಮಜ್ಜಿ ನನಗೇನೂ ಕೂಡ ಮಾಡಿಲ್ಲ, ದಯವಿಟ್ಟು ನನ್ನ ಮೇಲೆ ಏನೇನೋ ಹೇಳಬೇಡಿ, ನಿಜವಾಗ್ಲೂ ನನ್ನ ಬದುಕನ್ನು ಬೀದಿಗೆ ತರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಪಾಪಮ್ಮಜ್ಜಿಗೆ ಅಲ್ಲಿ ಪ್ರಜ್ಞೆ ಇಲ್ಲ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬರ್ತಾರೆ. ಏನಿದು ವನಜ, ನೀನು ಆಲ್ರೆಡಿ ಬಂದ್ಬಿಟ್ಟಿದ್ಯಾ ಅಂದಾಗ, ಅಯ್ಯೋ ಪಾಪಮ್ಮಜ್ಜಿನ ನೋಡಬೇಕು ಅಂತ ನಿಮಗೂ ಮೊದಲೇ ಬಂದೆ ಅಂತಾರೆ. ಅಷ್ಟರಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರುತ್ತೆ. ಪಾಪಮ್ಮಜ್ಜಿ ವನಜನ ನೋಡ್ತಿದ್ದಾಗೆ ಭಯ ಪಡ್ತಿದ್ದಾರೆ. ಈ ಕಡೆ ವನಜ ಕೂಡ ಭಯ ಪಡ್ತಿದ್ದಾರೆ. ಸಿಂಚು ಯಾಕೆ ಅಮ್ಮನ್ ನೋಡಿ ಹೆದರ್ಕೋತಿದ್ದಾರೆ ಪಾಪಮ್ಮಜ್ಜಿ ಅಂತ ಅವಳಿಗೆ ಅನ್ನಿಸ್ತದೆ. ಬಟ್ ಅರುಂಧತಿ ಅವ್ರು ಹಿಂದೆನೇ ಇದ್ದಾರೆ. ಬಟ್ ಇಲ್ಲಿ ಪಾಪಮ್ಮಜ್ಜಿ ಅರುಂಧತಿ ನೋಡಿ ಭಯ ಪಡ್ತಿದ್ದಾರೋ, ಅನುರಾಧ ನೋಡಿ ಭಯ ಪಡ್ತಿದ್ದಾರೋ? ಖಂಡಿತವಾಗ್ಲೂ ಕತೆ ಬೇರೆ ಕಡೆ ಸಾಗಬೇಕು ಅಂದ್ರೆ ಅರುಂಧತಿನೇ ಅನ್ಸುತ್ತೆ. ಹಾಗಿದ್ರೆ ಅರುಂಧತಿ ಸತ್ಯ ರಿವೀಲ್ ಮಾಡ್ತಾರೆ ಪಾಪಮ್ಮಜ್ಜಿ. ಆ ಕಡೆ ಬ್ಲ್ಯಾಕ್ ರೋಸ್ ಕಿಡ್ನಾಪ್ ಮಾಡ್ತಿದ್ದಾರೆ ಸಾಹಿತ್ಯ.